ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ನೋಡಿ, ಇವತ್ತು ನಾನು ಒಂದು ವಿಶೇಷವಾದ ರೆಸ್ಟೋರೆಂಟ್ನಲ್ಲಿ ಸಿಗುವಂತಹ ಒಂದು ಶೇರ್ವ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಒಂದು ಸಲ ಮಾಡ್ಕೊಂಡ್ರಿ ಅಂದರೆ ಸಾಕು, ಪದೇ ಪದೇ ಇದೇ ಬೇಕು ಅಂತ ಅನ್ಕೊತೀರಿ ನೋಡಿ. ನೋಡಿ, ಮೊದಲೇ ಮೊದಲಿಗೆ ನಾನು ಬಾಣಲೆಗೆ ಒಂದೆರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಎರಡು ಚಕ್ರ ಮೊಗ್ಗು ಹೂವು ಅಂತೀರಲ್ಲ ಅದು, ಒಂದು ನಾಲ್ಕು ಏಲಕ್ಕಿ ಹಾಕಿದ್ದೀನಿ, ಒಂದು ನಾಲ್ಕು ಲವಂಗ ಹಾಕಿದ್ದೀನಿ, ಹಾಗೆ ಒಂದು ಸ್ವಲ್ಪ ಕರಿಬೇವು, ಚಕ್ಕೆ, ಇವೆಲ್ಲವನ್ನು ಹಾಕಿ ಒಂದ್ಸಲ ಎಣ್ಣೆಯಲ್ಲೇ ನಾನು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಚೆನ್ನಾಗಿ ಸ್ವಲ್ಪ ಕೆಂಪು ಹತ್ತಬೇಕು, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಡೈಲಿ ಒಂದು ಒಂದು ಸ್ಟ್ಯಾಂಜಾನಾದರೂ ಇನ್ಮೇಲೆ ವಿಡಿಯೋದಲ್ಲಿ ಹಾಡು ಹೇಳಬೇಕು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಹಾಗೆ ನಿಮ್ಗೆ ಯಾವುದಾದ್ರೂ ಹಾಡು ಬೇಕಿದ್ದರೆ ದಯವಿಟ್ಟು ಕೇಳಿ. ಸ್ವಲ್ಪ ಇದು ಕೆಂಪು ಹತ್ತೋ ತನಕ ಫ್ರೈ ಮಾಡ್ಕೊಂಬಿಡೋಣ. ಒಂದು ಸಲ ನೀವು ಇದ್ರ ರುಚಿ ತೊಗೊಂಡ್ರಿ ಅಂತಂದರೆ ಪದೇ ಪದೇ ಮನೆಯಲ್ಲಿ ಚಪಾತಿ, ದೋಸೆ, ಆಮೇಲೆ ಕುಷ್ಕ ರೈಸು, ಯಾವುದಾದ್ರೂ ಒಂದು ರೈಸ್ ಬಾತ್ ಮಾಡಿರ್ತೀವಲ್ಲ, ಟೊಮೊಟೊ ಬಾತು, ಈ ಥರ ಎಲ್ಲಕ್ಕೂ ಒಂದು ಒಳ್ಳೆ ಕಾಂಬಿನೇಷನ್ ನೋಡ್ರಿ ಇದು. ಒಂದು ಸಲ ನೀವು ಟ್ರೈ ಮಾಡಿ, ಮತ್ತೆ ಬಿಡೋದೇ ಇಲ್ಲ ನೋಡಿ. ವಾರಕ್ಕೊಂದು ನಾಲ್ಕೈದು ಸತಿನಾದ್ರೂ ಬೇಕೇ ಬೇಕು ಅನ್ಸುತ್ತೆ. ಆಮೇಲೆ ಇದಕ್ಕೆ ಯಾವುದೇ ಒಂದು ತರಕಾರಿ ಅಗತ್ಯ ಇರೋದಿಲ್ಲ. ತರಕಾರಿ ಇಲ್ದಾಗಾದ್ರೂ ಇದನ್ನು ನಾವು ಮಾಡ್ಕೋಬೋದು. ನೋಡಿ, ಈ ರೀತಿ ಸ್ವಲ್ಪ ಕೆಂಪತ್ತ ತನಕ ಫ್ರೈ ಆಯಿತು. ನಾನು ಸ್ಟವ್ ಆಫ್ ಮಾಡಿ ತಣ್ಣಗಾಕಿ ಬಿಟ್ಬಿಡ್ತೀನಿ. ನೋಡಿ, ಈಗ ಒಂದು ಜಾರ್ ತೊಗೊಂಡಿದ್ದೀನಿ. ಜಾರ್ಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಹಾಗೆಯೇ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಎರಡು ಟೊಮೊಟೊ ತೊಗೊಂಡಿದ್ದೆ ನಾನು, ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡಿ ಟೊಮೊಟೊ ಹಾಕಿದ್ದೀನಿ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಎರಡು ಟೊಮೊಟೊ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ನಿಮಗೆ ಬೇಕಾದ್ರೆ ಹೆಂಗೂ ರುಬ್ಬೋದಲ್ಲ. ಆಮೇಲೆ ಒಂದು ಆರಿಂದ ಏಳು ಗೋಡಂಬಿ ಪೀಸ್ ಹಾಕಿದ್ದೀನಿ. ಆಮೇಲೆ ಹಸಿಕಾಯಿ ಇತ್ತು, ಹಸಿಕಾಯಿ ನಿಮ್ಗೆ ಹಸಿಕಾಯಿ ಇಲ್ಲ ಅಂದರೆ ಒಣ ಕಾಯಿಯನ್ನು, ಒಣ ತೆಂಗಿನಕಾಯಿನೂ ಉಪಯೋಗಿಸ್ಕೋಬಹುದು. ನೋಡಿ, ಇದನ್ನೀಗ ರುಬ್ಕೊಂಬಂದ್ಬಿಡ್ತೀನಿ. ಓಕೆ, ಈಗ ನೋಡಿ ರುಬ್ಬಿರೋದು ಈ ರೀತಿ ತರಿ ತರಿಯಾಗಿದೆ. ಇದು ಈ ಥರ ತರಿ ತರಿಯಾಗಿರಬಾರ್ದು, ತುಂಬ ಅಂದರೆ ತುಂಬ ಸಣ್ಣಕ್ಕಿರ್ಬೇಕು ನೋಡಿ. ಈಗ ಇದನ್ನು ಅದಕ್ಕೆ ಮಿಕ್ಸ್ ಮಾಡ್ತೀನಿ ನೋಡಿ. ರುಬ್ಬುವಾಗ ಮೊದಲೇನು ಫ್ರೈ ಮಾಡ್ಕೊಂಡಿದ್ನಲ್ಲ ಮಸಾಲೆ ಸಾಮಾನನ್ನು, ಅದನ್ನು ಫ್ರೈ ಮಾಡಿಕೊಂಡು ರುಬ್ಕೊಂಬಂದ್ಬಿಡ್ತೀನಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಒಂದು ಬಾಣಲೆಗೆ ಒಂದು ನಾಲ್ಕರಿಂದ ಐದು ಸ್ಪೂನು, ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಿದ್ದಕ್ಕೆ ಎಣ್ಣೆ ಹಾಕಿದ್ದೀನಿ. ಅದು ಸ್ವಲ್ಪ ಕಾಯಲಿ.
ಕಾದಾದಮೇಲೆ ನೋಡಿ, ನಾನು ಏನಪ್ಪ ಅಂತಂದರೆ ಇದು ರೆಸ್ಟೋರೆಂಟ್ ಶೈಲಿಯಲ್ಲಿ ಮಾಡ್ತಕ್ಕಂಥದ್ದು. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ರುಚಿಯಾಗಿರುತ್ತೆ. ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಎಣ್ಣೆ ಕಾಯ್ದೈತಿಲ್ಲ ಅಂತ ನೋಡೋಕ್ಕೆ ಸಾಸಿವೆ ಒಂದು ನಾಲ್ಕು ಸಾಸಿವೆ ಹಾಕಿದ್ದೀನಿ, ಅಷ್ಟು ಜಾಸ್ತಿ ಉಪಯೋಗಿಸಿಲ್ಲ ನಾನು ಇದಕ್ಕೆ. ಪಲಾವ್ ಎಲೆ ಇತ್ತು, ಪಲಾವ್ ಎಲೆ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು ಅನ್ನೋರು ಹಾಕ್ಕೋಬೋದು, ನಾನಿಲ್ಲಿ ಬಳಸ್ತಾ ಇಲ್ಲ. ಹಾಗೆ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ನೋಡಿ ಸ್ನೇಹಿತರೆ, ಈಗ ಅದು ಬೇಯಲಿ. ಬೇಯೋ ತನಕ ಏನಪ್ಪ ಅಂತಂದರೆ ಒಂದು ಸಾಂಗ್ ಹೇಳ್ತೀನಿ ಅಂತ ಹೇಳಿದ್ದೆ ಮೊದಲೇ ಇಲ್ಲಿ ವೀಡಿಯೋದಲ್ಲಿ. ಬೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬುಲಿ ಸರ್ಕಲ್ದಾಗ ನಿಂತಿ ನಿಂದೇ ಯಾವೂರ, ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗೆ ನನ್ನ ನಮನ, ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೇನೋ ನನ್ನಂತ ಹುಡುಗೀರ, ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡುತ್ತೀ, ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ. Thank you very much ನನ್ನ ಹಾಡನ್ನು ಕೇಳಿದ್ದಕ್ಕೆ. ನೋಡಿ, ನಾ ಒಂದೆರಡು ಸ್ಟ್ಯಾಂಜ ಹಾಡ ಹೇಳ್ತಿದ್ದಂಗೆ ನನ್ನ ಈರುಳ್ಳಿ ಬೇಯ್ತಾ ಇದೆ. ಸ್ವಲ್ಪ ಕೆಂಪು ಹತ್ತಬೇಕು. ಈಗ ನೋಡಿ, ರುಬ್ಬಿರೋದನ್ನ ಹಾಕ್ತಾ ಇದ್ದೀನಿ. ಇದೇ ಥರ ನೀವು ಸಣ್ಣಕ್ಕೆ ರುಬ್ಕೋಬೇಕಾಗತ್ತೆ. ತರಿ ತರಿ ಆಗಿದ್ದರೆ ಚೆನ್ನಾಗಿ ಅನಿಸಲ್ಲ ಶೇರ್ವಾ. ಓಕೆ, ಈಗ ನೋಡಿ ಅದಕ್ಕೆ ಮತ್ತೆ ಏನೇನು ಮಿಕ್ಸ್ ಮಾಡ್ತೀನಿ ಅಂದ್ಕೊಂಡು ಹೇಳಿ, ನೀವು ರುಬ್ಬುವಾಗಾದ್ರೂ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಈ ರೀತಿ ಎಲ್ಲ ಆದಮೇಲೆ ಮಿಕ್ಸ್ ಮಾಡ್ಕೋಬೋದು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿ ಬೆರೆಸ್ತಾ ಇದ್ದೀನಿ. ಒಂದೆರಡು ಸ್ಪೂನ ಹಾಕಿ. ಖಾರ ಇದ್ದರೆ ಸ್ವಲ್ಪ ಕಡಿಮೆ ಹಾಕಿ, ಖಾರ ಇಲ್ಲ ಅಂದರೆ ಒಂದೆರಡು ಸ್ಪೂನ್ ಅದನ್ನು ಹಾಕಿ. ಇದನ್ನು ನಾವು ಏನು ಮಾಡಬೇಕಪ್ಪ ಅಂದರೆ ಒಂದು ಸಲ ಕೈಯಾಡಿ ಚೆನ್ನಾಗಿ ಎಣ್ಣೆಯಲ್ಲೇ ಬೇಯಬೇಕದು. ಸುತ್ತಲಕ್ಕೆ ಎಣ್ಣೆ ಬಿಟ್ಕೊಂಡು ಬರುತ್ತದು. ನಾವು ಅಲ್ಲ ಸಣ್ಣ ಉರಿಯಲ್ಲಿನೇ ಬೇಯಿಸ್ತಾ ಕೈಯಾಡ್ಕೊತ ಇರಬೇಕಾಗತ್ತೆ. ನೋಡಿ ಸ್ನೇಹಿತರೆ, ನೋಡಿ ಪ್ರತಿದಿನ ಒಂದು ವಿಡಿಯೋದಲ್ಲಿ ಹಾಡು ಹೇಳಬೇಕು ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಬೆಂಬಲ ಬೇಕು. ನೋಡಿ ಸ್ನೇಹಿತರೆ, ಈಗ ಸುತ್ತಲಕ್ಕೂ ಯಾವ ರೀತಿ ಎಣ್ಣೆ ಬಿಟ್ಕೊಂಡ್ಬಂದಿದೆ. ಈಗ ನಾನು ಧನಿಯಾ ಪೌಡರು, ಜಿ ಧನಿಯಾ ಮತ್ತು ಜೀರಿಗೆ ಪೌಡರ್ ಮಿಕ್ಸ್ ಮಾಡಿದ್ದಿತ್ತು, ಅದನ್ನು ಹಾಕಿದ್ದೀನಿ. ಸ್ವಲ್ಪ ಕಸ್ತೂರಿ ಮೇಥಿ, ಕಸ್ತೂರಿ ಮೇಥಿ ಆಪ್ಷನಲ್ಲು, ನಿಮ್ಮ ಇಷ್ಟ ಅದು. ಇದ್ದರೆ ಹಾಕಿ, ಇಲ್ಲದೇ ಇದ್ರೂ ಪರವಾಗಿಲ್ಲ. ನೋಡಿ, ಧನಿಯಾ ಮತ್ತು ಜೀರಾ ಪೌಡರು ಹಾಗೆ ಕಸ್ತೂರಿ ಮೇಥಿ ಇವೆರಡನ್ನೂ ಹಾಕಿ ಮತ್ತೊಮ್ಮೆ ನಾನು ಸಣ್ಣ ಉರಿಯಲ್ಲಿ ಕೈ ಆಡಿ ಎರಡನ್ನೂ ಮಿಕ್ಸ್ ಆಗೋ ಹಾಗೆ ಕುದಿಲ್ಸಿಕ್ ಬಿಟ್ಬಿಡ್ತೀನಿ.
ಸ್ವಲ್ಪ ಅದು ಸಣ್ಣ ಕುದಿ ಬರಲಿ, ಒಂದು ಸಣ್ಣ ಕುದಿ ಬಂದ್ರೇ ತುಂಬ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ಮೇಥಿ ಹಾಕಿರ್ತೀವಲ್ಲ, ಕಸ್ತೂರಿ ಮೇಥಿ. ನೋಡಿ ಎಣ್ಣೆ ಯಾವ ರೀತಿ ಕುದಿಯುವಾಗ ಬಿಡ್ಕೊಂಬರುತ್ತೆ ಅಂದ್ಕೊಂಡು ಹೇಳಿ ಕಾಣಿಸ್ತಾ ಇರ್ಬೋದು. ಈಗ ನಾನು ನಮಗೆ ಎಷ್ಟು ಬೇಕಷ್ಟು ನೀರನ್ನು ಬೆರೆಸ್ತಾ ಇದ್ದೀನಿ. ಜಾರನ್ನ ತೊಳೆದು ಇಟ್ಕೊಂಡಿದ್ದೆ, ಅದೇ ಜಾರಿನ ನೀರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರಾಗಿದ್ರೇ ಇದು ಶೇರ್ವಾ ಚೆನ್ನಾಗಿರುತ್ತೆ. ಗೀ ರೈಸ್ ಆಗಲಿ, ಪಲಾವ್ ಆಗಲಿ, ಹೆಚ್ಚಾಗಿ ಗೀ ರೈಸ್ಗೆ ಇದನ್ನು ಶೇರ್ವಾ ಉಪಯೋಗಿಸ್ತಾರೆ. ಪೂರಿ, ಚಪಾತಿ, ದೋಸೆ ಎಲ್ಲದಕ್ಕೂ ಬರುತ್ತೆ ನೋಡಿ ಇದು. ಈ ಥರ ಒಂದು ತರಕಾರಿ ಇಲ್ದಾಗಾದರೂ ಮಾಡ್ಕೋಬೋದು ನೀವು. ಈ ರೀತಿ ಒಂದು ಟೇಸ್ಟ್ ನಿಮಗೆ ಸಿಕ್ತಪ್ಪ ಅಂತಂದರೆ ವಾರದಲ್ಲಿ ಒಂದು ಮೂರು ನಾಲ್ಕು ಸಲ ನಿಮ್ಮ ಮನೆಯಲ್ಲಿ ಶೇರ್ವಾ ರೆಡಿ ಇರಬೇಕು ಅನಿಸುತ್ತೆ ನೋಡಿ. ನೋಡಿ ಇದನ್ನು ನಾವು ಸಣ್ಣ ಉರಿಯಲ್ಲಿ ಎಲ್ಲದನ್ನ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಸಣ್ಣ ಕುದಿಯಲ್ಲಿ ನೀವು ಬೇ ಕುದಿಸ್ಬೇಕಾಗತ್ತೆ. ಇದು ಎಷ್ಟು ಕುದಿಯುತ್ತೋ ಅಷ್ಟು ರುಚಿ ಕೊಡುತ್ತೆ ಇದು. ನೋಡಿ ಸುತ್ತಲಕ್ಕೂ ಎಣ್ಣೆ ಬಿಟ್ಕೊಂಡು ಯಾಕೆ ಬರುತ್ತೆ ಅಂದ್ಕೊಂಡು ಹೇಳಿ ಅದು ನೊರೆ ಇರುತ್ತಲ್ಲ, ನೊರೆ ಎಲ್ಲ ಹೋಗಿ ಈ ರೀತಿ ಎಣ್ಣೆ ಕಾಣಿಸ್ಬೇಕು ನಿಮಗೆ. ಆವಾಗಲೇ ಅದು ಒಂದು ದೊಡ್ಡ ಟೇಸ್ಟ್ ಕೊಡುತ್ತೆ ನಿಮಗೆ. ಲಾಸ್ಟಿಗೆ ಏನಪ್ಪ ಅಂತಂದರೆ ಈ ಥರ ಕುದ್ದಾದಮೇಲೆ ಫೈನಲ್ ಟಚಪ್ ಅಂತಾರಲ್ಲ, ಹಾಗೇನೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಈಗ ಸರ್ವ್ ಮಾಡಿಬಿಡೋಣ ಬನ್ನಿ. ಸರ್ವಿಗೆ ನಾನು ಎರಡು ಚಪಾತಿ, ಶೇರ್ವಾ, ಕ್ಯಾರೆಟು, ಕಡ್ಲಿ ಚಟ್ನಿ, ಗುರಾಳ ಚಟ್ನಿ, ಮೊಸರು, ಹಾಗೆ ಬೆಂಡೆಕಾಯಿ ಫ್ರೈ ಮಾಡಿದರು. ಬೆಂಡೆಕಾಯಿ ಫ್ರೈನೂ ಸಹ ಇಟ್ಟಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸುತ್ತೆ, ನನ್ನ ಹಾಡು ಕೇಳಿ ಏನು ಅನಿಸುತ್ತೆ ನಿಮಗೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಗಿಸೋದಕ್ಕಿಂತ ಮೊದಲು ನನ್ನ ಚಾನಲ್ನು ಸಬ್ಸ್ಕ್ರೈಬ್ ಆಗದೇ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮತ್ತು ಶೇರ್ ಮಾಡುವುದನ್ನು ಮರಿಬೇಡಿ. ಸಂಜೆ ಏಳು ಮೂವತ್ತಕ್ಕೆ ನನ್ನ ಲೈವ್ ಪ್ರೋಗ್ರಾಮ್ ಇರುತ್ತೆ, ಬನ್ನಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಲೈವ್ಗೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಿಡಿಯೋದಲ್ಲಿ ಹಂಚಿಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು, ಎಲ್ಲರಿಗೂ ಧನ್ಯವಾದಗಳು.